Hi friends, welcome back to our channel. ಇವತ್ತಿನ ವಿಡಿಯೋದಲ್ಲಿ ನೀವು ಗೌಡ್ಗೆರೆಯಲ್ಲಿರುವ ಶ್ರೀ ಚಾಮುಂಡೇಶ್ವರಿ ವಿಗ್ರಹವನ್ನು ನೋಡಬಹುದು. ಹಾಗೆ ಈ ಸ್ಥಳದ ಮಹಿಮೆಯನ್ನು ಸಹ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ನಾವು ಒಂದ್ಸರಿ ಈ ಕ್ಷೇತ್ರಕ್ಕೆ ಹೋಗಿ ಬರಬೇಕು ಅಂತ ಖಂಡಿತವಾಗ್ಲೂ ಅನಿಸುತ್ತೆ. ಯಾಕೆ ಈ ದೇವಸ್ಥಾನ ಇಷ್ಟೊಂದು ಫೇಮಸ್ ಆಗಿದೆ, ಈ ಸ್ಥಳದ ಮಹಿಮೆ ಏನು ಅಂತ ಎಲ್ಲವನ್ನೂ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ಕ್ಷೇತ್ರದ ಮಹಿಮೆಯನ್ನು ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ನೀವು ನೋಡ್ತಾ ಇರುವಂತಹ ಚಾಮುಂಡೇಶ್ವರಿ ವಿಗ್ರಹ ಸುಮಾರು ಅರವತ್ತು ಅಡಿ ಎತ್ತರವಿದೆ, ಮೂವತ್ತೈದು ಟನ್ ತೂಕ ಇದೆ. ಇದು ಪಂಚಲೋಹದಿಂದ, ಅಂದರೆ ಹಿತ್ತಾಳೆ, ಕಂಚು, ತಾಮ್ರ, ಕಬ್ಬಿಣ, ಬೆಳ್ಳಿ, ಚಿನ್ನ ಇದೆಲ್ಲ ಮಿಶ್ರಣ ಮಾಡಿ ಮಾಡಿರುವಂತಹ ವಿಗ್ರಹ. ಈ ಚಾಮುಂಡೇಶ್ವರಿ ವಿಗ್ರಹವನ್ನು ನಿರ್ಮಾಣ ಮಾಡುವಾಗ ಭಕ್ತಾದಿಗಳು ತಮ್ಮ ಮನೆಯಲ್ಲಿರುವಂತಹ ಹಿತ್ತಾಳೆ, ತಾಮ್ರ, ಕಂಚು ಮತ್ತಿತರ ವಸ್ತುಗಳನ್ನು ದಾನ ಮಾಡಿದ್ದಾರೆ. ಈ ಚಾಮುಂಡೇಶ್ವರಿ ವಿಗ್ರಹವನ್ನು ಪ್ರಪಂಚದಲ್ಲೇ ಅತಿ ಎತ್ತರದ ಪಂಚಲೋಹದ ವಿಗ್ರಹ ಅಂತ ಹೇಳಲಾಗ್ತಾ ಇದೆ. ಈ ವಿಗ್ರಹದಲ್ಲಿ ಹದಿನೆಂಟು ಕೈಗಳಿವೆ. ಈ ಹದಿನೆಂಟು ಕೈಗಳಲ್ಲೂ ಸಹ ವಿವಿಧ ಬಗೆಯ ಆಯುಧಗಳಿವೆ. ನೀವು ನೋಡ್ತಾ ಇದ್ದೀರಾ, ವಿವಿಧ ಬಗೆಯ ಆಯುಧಗಳಿವೆ. ಹಿಂದೆ ಸಿಂಹದ ಒಂದು ವಿಗ್ರಹ ಸಹ ಇದೆ. ಅರೆ, ಏನಿದು ಇಷ್ಟೊಂದು ಕಾಯಿಗಳು ಅಂತ ನೋಡ್ತಾ ಇದ್ದೀರಾ? ಇಲ್ಲಿಗೆ ಬಂದಂತಹ ಭಕ್ತಾದಿಗಳು ತಮ್ಮ ಇಷ್ಟಾರ್ಥ ಸಿದ್ಧಿಯಾಗಲಿ ಅಂತ ಈ ರೀತಿ ಬಂದು ಇಲ್ಲಿ ಕಾಯಿಗಳನ್ನು ಕಟ್ತಾರೆ. ನೀವಿಲ್ಲಿ ನೋಡ್ತಾ ಇರೋದು ಉದ್ಭವ ಆಂಜನೇಯ ಸ್ವಾಮಿ. ಈ ಕಲ್ಲಿಗೆ ನೀವು ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಒಂದು ಕಾಯಿನನ್ನು, ಕಾಯಿನ್ ಅಂದರೆ ಒಂದು ನಾಣ್ಯವನ್ನು ಅಂಟಿಸಿದ್ರೆ ಅದು ಆ ಕಲ್ಲಿಗೆ ಅಂಟ್ಕೊಂಡ್ರೆ ನಿಮ್ಮ ಕೆಲಸ ಆಗುತ್ತೆ ಅಂತ, ಅದು ಕೆಳಗಡೆ ಬಿದ್ದು ಹೋದರೆ ನಿಮ್ಮ ಕೆಲಸ ಆಗೋದಿಲ್ಲ ಅಂತ. ಇದು ಈ ಸ್ಥಳದ ಮತ್ತೊಂದು ವಿಶೇಷ.
ದೀಪೋತ್ಸವ, ಲಕ್ಷ ದೀಪೋತ್ಸವ ಕಾರ್ಯಕ್ರಮ, ಜೊತೆಗೆ ಶ್ರೀಮಂತ ದೀಪೋತ್ಸವ ದೃಶ್ಯಾವಳಿ ನಿರ್ಮಾಣ ಕಾರ್ಯಕ್ರಮ, ಪಾತ್ರೆ ಕಾರ್ಯಕ್ರಮ, ಸಂಜೆ ಐದು ಗಂಟೆ ಮೂವತ್ತೊತ್ತಿಗೆ ದೀಪೋತ್ಸವದ ಕಾರ್ಯಕ್ರಮ, ಆರು ಗಂಟೆ.
ಆಯ್ತು, ನಾನು ಹಿಂಗೆ ಮಾಡೋ ಹಿಂದಕ್ಕೆ ಬರೋಷ್ಟ್ರಲ್ಲಿ ನೀನು ಬಂದ್ಬಿಡು.
ಆಯ್ತು, ಇನ್ನೊಂದು ಕೊಡಿ, ಇಟ್ಬಿಟ್ಟು ಬರೋಣ ಅದಕ್ಕೆ. ಓಕೆ.
ಇಲ್ಲಿಗೆ ಬಂದಂತಹ ಭಕ್ತಾದಿಗಳು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಕಾಯಿ ಕಟ್ತಾರೆ ಅಂತ ಹೇಳಿದೆ. ಕಾಯಿನ ಹೇಗೆ ಅಂದರೆ ಹಾಗೆ ತಂದು ಕಟ್ಟೋದಕ್ಕೆ ಆಗೋದಿಲ್ಲ. ಇಲ್ಲಿ ಟಿಕೆಟ್ ತಗೊಂಡು ಐವತ್ತೊಂದು ರೂಪಾಯಿ ಚಾರ್ಜ್ ಕೊಟ್ಟು ನಾವು ಕಾಯನ್ನು ತಗೊಳ್ಬೇಕಾಗುತ್ತೆ. ಮನೆಯಿಂದ ಯಾವುದೇ ಕಾರಣಕ್ಕೂ ಕಾಯನ್ನು ತರೋ ಹಾಗಿಲ್ಲ. ಮತ್ತು ಈ ರೀತಿ ಬಸವನ ವಿಗ್ರಹದ ಸುತ್ತ ಏಳು ಸುತ್ತು ಹಾಕಿ ನಂತರ ಅದನ್ನು ಚಾಮುಂಡೇಶ್ವರಿ ತಾಯಿಯ ಸನ್ನಿಧಾನದಲ್ಲಿ ಪೂಜೆಯನ್ನು ಮಾಡಿಸಿ ಆ ಕಾಯನ್ನು ನಂತರ ಇಲ್ಲಿ ಬಂದು ಕಟ್ಟಬೇಕಾಗುತ್ತೆ. ಏಳು ಸುತ್ತು ನಾವಿಲ್ಲಿ ಆ ಬಸವನ ಸುತ್ತ ಸುತ್ತಬೇಕು, ನಂತರವೇ ಕಾಯನ್ನು ಕಟ್ಟಬೇಕು. ಮನಸ್ಸಲ್ಲಿ ಕೋರಿಕೆಗಳನ್ನು, ಇಷ್ಟಾರ್ಥಗಳನ್ನು ಅಂದ್ಕೊಂಡು ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿ ಇಲ್ಲಿ ಕಾಯನ್ನು ಕಟ್ಟಬೇಕು. ಒಂದು ಸಾರಿ ಬಂದು ಕಾಯನ್ನು ಕಟ್ಬಿಟ್ಟಾಕ್ಷಣ ಅಂದ್ಕೊಂಡಿದ್ದು ಆಗೋದಿಲ್ಲ. ಮೂರು ಸಾರಿ ಬರಬೇಕಾಗುತ್ತೆ ಅಥವಾ ಏಳು ಸಾರಿ ಅಥವಾ ಒಂಬತ್ತು ಸಾರಿ ನಾವಿಲ್ಲಿ ಬಂದು ಕಾಯನ್ನು ಕಟ್ಟಬೇಕಾಗುತ್ತೆ. ನಮಗೆ ಯಾವ ರೀತಿ ಅನುಕೂಲ ಆಗುತ್ತೋ, ಅಂದರೆ ಕೆಲವರಿಗೆ ಮೂರು ಸಾರಿ ಬರೋದಕ್ಕೆ ಅನುಕೂಲ ಇರುತ್ತೆ, ಕೆಲವರು ಒಂಬತ್ತು ಸಾರಿನೂ ಬರ್ತಾರೆ. ಆ ರೀತಿ ಯಾವ ರೀತಿ ಅನುಕೂಲ ಇರುತ್ತೆ ಆ ರೀತಿ ಬಂದು ನಾವಿಲ್ಲಿ ಕಾಯನ್ನು ಕಟ್ಟಬಹುದು. ನಾವು ಮನಸ್ಸಿನಲ್ಲಿ ಏನು ಹರಕೆ ಇಟ್ಕೊಂಡು ಕಾಯನ್ನು ಇಲ್ಲಿ ಕಟ್ಟಿರ್ತೀವೋ ಆ ಹರಕೆ ಈಡೇರುತ್ತೆ ಅನ್ನೋ ನಂಬಿಕೆ ಇದೆ. ನೋಡಿ, ಇಲ್ಲಿ ಸಾವಿರಾರು ಭಕ್ತರು ಬಂದು ಸಾವಿರಾರು ಕಾಯಿಗಳನ್ನು ಕಟ್ಟಿ ಹೋಗಿರುವಂಥದ್ದನ್ನು ನೀವೇ ನೋಡ್ತಾ ಇದ್ದೀರಾ. ಇಲ್ಲಿ ಏನು ಬಸವನ ಒಂದು ವಿಗ್ರಹವನ್ನು ನೋಡ್ತಾ ಇದ್ದೀರಾ, ಬೆಳಗಿನ ಸಮಯದಲ್ಲಿ ಈ ಬಸವನ ತಲೆ ಮೇಲಿಂದ ಇಲ್ಲಿ ಬಂದಂತಹ ಭಕ್ತಾದಿಗಳಿಗೆ ತೀರ್ಥ ಸ್ನಾನವನ್ನು ಮಾಡಿಸಲಾಗುತ್ತೆ. ಇದರಿಂದ ಎಂತಹದ್ದೇ ಆರೋಗ್ಯ ಸಮಸ್ಯೆ ಇದ್ದರೂ, ಅಂದರೆ ಮಂಡಿ ನೋವು, ಕೈಕಾಲು ನೋವು, ಈ ರೀತಿ ಯಾವುದೇ ರೀತಿಯ ದೈಹಿಕ ಹಾಗೂ ಮಾನಸಿಕ ರೋಗಗಳಿದ್ರೂ ಸಹ ದೂರ ಆಗುತ್ತೆ. ಈ ಚಾಮುಂಡೇಶ್ವರಿ ವಿಗ್ರಹವನ್ನು ಎಷ್ಟು ನೋಡಿದರೂ ಮನಸ್ಸಿಗೆ ತೃಪ್ತಿನೇ ಆಗ್ತಾ ಇರಲಿಲ್ಲ. ಮತ್ತೆ ಮತ್ತೆ ನೋಡೋಣ, ಮತ್ತೊಂದು ಸರಿ ಕೈ ಮುಗಿಯೋಣ ಅನ್ನೋಷ್ಟು ಭಕ್ತಿ ತಾನಾಗೇ ಬರ್ತಾ ಇತ್ತು.
ಈ ಕ್ಷೇತ್ರದ ಮತ್ತೊಂದು ವಿಶೇಷತೆ ಏನಪ್ಪ ಅಂದರೆ, ಇಲ್ಲಿ ಎಲ್ಲ ಸಮಯದಲ್ಲೂ ಅಂದರೆ ಟ್ವೆಂಟಿ ಫೋರ್ ಅವರ್ಸು ಅನ್ನದಾಸೋಹ ನಡೀತಾ ಇರುತ್ತೆ. ಇದು ಈ ದೇವಾಲಯದ ಮತ್ತೊಂದು ವಿಶೇಷ. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವು ದೇವಸ್ಥಾನಗಳಲ್ಲಿ ಟೈಮ್ ಲಿಮಿಟ್ಸ್ ಇರುತ್ತೆ, ಆದರೆ ಈ ದೇವಸ್ಥಾನದಲ್ಲಿ ಆ ರೀತಿ ಏನೂ ಇಲ್ಲ. ನಿರಂತರವಾಗಿ ಅನ್ನದಾಸೋಹ ನಡೀತಾ ಇರುತ್ತೆ. ಈ ದೇವಿಯ ಒಂದು ಹಿಂಭಾಗದಲ್ಲೇ ದಾಸೋಹ ಭವನ ಇದೆ. ಅಲ್ಲಿ ನಮಗೆ ದಾಸೋಹವನ್ನು ಟ್ವೆಂಟಿ ಫೋರ್ ಅವರ್ಸು ದಾಸೋಹವನ್ನು ನೀಡ್ತಾರೆ. ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಇರುತ್ತೆ.
ಗೇಟ್ನ ಹೊರಭಾಗದಲ್ಲಿ ವೆಹಿಕಲ್ ತೆಗೆಸ್ಬೇಕು. ಕಾತಿರ್ಸಪ್ಪ ಅವ್ರನ್ನ. ಶಿವಕುಮಾರ್ ನೋಡಿ ಅವ್ರಿಗೆ.
ಅರೆ, ಇದೇನು ಗ್ರಿಲ್ಸ್ ಎಲ್ಲ ಹಾಕಿದ್ದೀರಲ್ಲ ಅಂತ ನೋಡ್ತಾ ಇದ್ದೀರಾ? ಇದು ನೀರಿನಲ್ಲಿ ತೇಲುವ ಕಲ್ಲು. ನೋಡಿ, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ನೀರು. ನೀರೊಳಗಡೆ ಒಂದು ಕಲ್ಲಿದೆ, ಅದು ಮುಳುಗೋದಿಲ್ಲ. ಸಾಮಾನ್ಯವಾಗಿ ಸಣ್ಣ ಕಲ್ಲು ಹಾಕಿದ್ರೂ ಸಹ ಮುಳುಗೋಗುತ್ತೆ, ಆದರೆ ಇಷ್ಟು ದಪ್ಪ ಕಲ್ಲು ಇಲ್ಲಿ ತೇಲ್ತಾ ಇದೆ. ಇದು ಇಲ್ಲಿನ ಮತ್ತೊಂದು ವಿಶೇಷ ವಿಸ್ಮಯ, ಪವಾಡ ಅಂತಲೇ ಹೇಳಬಹುದು. ಮೊದಲು ಈ ಕಲ್ಲನ್ನು ಓಪನ್ ಆಗಿ ನೋಡೋದಕ್ಕೆ ಎಲ್ಲರಿಗೂ ಮುಟ್ಟೋದಕ್ಕೂ ಆಗೋ ಥರ ಇಟ್ಟಿದ್ರು. ಬಟ್ ಇವಾಗ ಜನ ತುಂಬ ಸಂಖ್ಯೆಯಲ್ಲಿ ಇಲ್ಲಿ ಬರ್ತಾ ಇರೋದ್ರಿಂದ ಎಲ್ಲರೂ ಅದನ್ನು ಎತ್ತುತ್ತಾರೆ ಅಂತ ಹೇಳಿ ಈ ರೀತಿ ಒಂದು ಬಾಕ್ಸ್ ಮಾಡಿ ಅದರೊಳಗಡೆ ಇಟ್ಟಿದ್ದಾರೆ. ಉದ್ಭವ ಆಂಜನೇಯ ಸ್ವಾಮಿ ಕಲ್ಲು ಅಂತ ತೋರಿಸಿದ್ನಲ್ವ, ಕಾಯಿನ್ ಹಾಕಿದ್ರೆ ಅಲ್ಲಿ ಅಂಟ್ಕೊಳ್ಳುತ್ತೆ ಅಂತ, ಅದರ ಒಂದು ಪಕ್ಕದಲ್ಲೇ ಈ ಬಾಕ್ಸನ್ನು ಇಟ್ಟಿದ್ದಾರೆ. ನೀವು ಈ ಕ್ಷೇತ್ರಕ್ಕೆ ಹೋದಾಗ ಈ ವಿಸ್ಮಯವನ್ನು ಮಿಸ್ ಮಾಡದೆ ನೋಡಿ. ನೋಡಿ, ಇಲ್ಲೇ ಬಾಕ್ಸ್ ಇದೆ. ಈ ಚಾಮುಂಡೇಶ್ವರಿ ತಾಯಿಯ ವಿಗ್ರಹದ ಎದುರುಗಡೆ ಈ ರೀತಿ ಉಪ್ಪಿನ ರಾಶಿ ಕಾಣಿಸ್ತಾ ಇದೆ. ಅರೆ, ಏನಿದು ಅಂತ ಇಲ್ಲಿರುವಂತಹ ಭಕ್ತಾದಿಗಳನ್ನ ಕೇಳಿದಾಗ ಅವರು ಹೇಳಿದ್ರು, ತಾಯಿಗೆ ಇಲ್ಲಿ ಬಂದು ನಾವು ಉಪ್ಪಿನ ಒಂದು ದೀಪವನ್ನು ಈ ರೀತಿ ಬೆಳಗೋದ್ರಿಂದ ನಮಗೆ ಹಣಕಾಸಿನ ಸಮಸ್ಯೆ ದೂರ ಆಗುತ್ತೆ, ಕಣ್ಣು ದೃಷ್ಟಿ, ಕೆಟ್ಟ ದೃಷ್ಟಿ, ಮಾಟ ಮಂತ್ರ ಯಾವುದಾದ್ರೂ ಪ್ರಯೋಗ ಆಗಿದ್ದರೆ ಈ ಕ್ಷೇತ್ರಕ್ಕೆ ಬಂದು ತಾಯಿಗೆ ಈ ರೀತಿ ಉಪ್ಪಿನ ದೀಪವನ್ನು ಬೆಳಗೋದ್ರಿಂದ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತ ಹೇಳಿದ್ರು.
ವಿಗ್ರಹ.
ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಸಾಧ್ಯವಾದರೆ ತಪ್ಪದೇ ಈ ಕ್ಷೇತ್ರಕ್ಕೆ ಒಂದ್ಸರಿ ಭೇಟಿ ಕೊಡಿ, ಶ್ರೀ ಚಾಮುಂಡೇಶ್ವರಿ ತಾಯಿಯ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಜೈ ಚಾಮುಂಡೇಶ್ವರಿ.